ಹರ ಹರ ಮಹಾದೇವ ದೇವ. ಕುರುಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಆ ಕಾಲ ಭೈರವನ ಅನ್ನದಾನಿ ಭೈರವ ಭರವೇ ರುದ್ರ ಸುವರ್ಣಗಿರಿಯನ್ನಾಗಿಸಿದ ಕಂಠಾಸುರ ಚುಂಚಾಸುರರನ್ನು ಸದೆಬಡಿದು ಚುಂಚನಗಿರಿಯನ್ನೇ ಸುವರ್ಣಗಿರಿಯನ್ನಾಗಿಸಿದ ಮುದ್ದು ಭೈರವ, ಅನ್ನದಾನಿ ಭೈರವ, ಕಾಲ ತಸ್ಮೈ ಭೈರವ, ಕಾಲಾಯ ಭೈರವ ಅಂತ 108 ಜನ ಭಲರೇ ರುದ್ರ ಹಟ್ಟ ಭೈರವೇಶ್ವರನ ಜಯಂತಿಯ ಮಹೋತ್ಸವದಲ್ಲಿ ವೆಂಕಟೇಶ್ವರನ ತೇರನ್ನು ಕದ್ದರು ಎಂಬುದಾಗಿ ಭೈರವನ ಮೇಲೆ ಅಪವಾದವಿರುವುದು. ಅದು ಎಷ್ಟರ ಮಟ್ಟಿಗೆ ಸತ್ಯ? ಭಲರೇ ರುದ್ರ, ವೆಂಕಟೇಶ್ವರ ತೇರನ್ನು ಎಲ್ಲಿಟ್ಟಿದ್ದ? ಹೇಗೆ ಕದ್ದ ಭೈರವ? ಹೇಳಿ ಭಕ್ತರು. ಭಕ್ತರು ನುಡಿಯುತ್ತಿರುವರು ರಾತ್ರಿ ವೇಳೆಯಲ್ಲಿ ಕದ್ದ ಎಂಬುದಾಗಿ. ಕಳ್ಳರು ಕದಿಯುವುದೆಲ್ಲ ರಾತ್ರಿ ವೇಳೆಯಲ್ಲೇ. ಏಕೆ ಕದ್ದ? ಹರ ಹರ ಮಹಾದೇವ ದೇವ. ತಿರುಪತಿಯಲ್ಲ, ವೆಂಕಟೇಶ್ವರನ ಸಾನ್ನಿಧ್ಯವಿರುವುದು ತಿರುಮಲದಲ್ಲಿ. ಹೊಟ್ಟೆ ತಿರುಮಲದಲ್ಲಿ ವಾಸವಾಗಿರುವಂತಹ ಪದ್ಮಾವತಿಯ ಪತಿಯಾಗಿರುವಂತಹ ಶ್ರೀಮನ್ ಆದಿನಾರಾಯಣನ ಪರಮಸ್ವರೂಪಿ ವೆಂಕಟೇಶ್ವರನು ಶ್ರೀರುದ್ರನ ಗುಡಿಯ ಮುಂದೆ ಪವಿತ್ರ ವಿವಾಹವನ್ನೆರಗಿ ಅತಿ ವೈಭವ ಅಲಂಕಾರ ಪ್ರಿಯನಾದಂತಹ ಫಲರೇ ರುದ್ರ.